ಮಾಸಿಹೋದ ಚಿತ್ರಗಳಿಗೆ, ಹರಿದು ಸೋರಿದ ಕಲೆಯ ಪಳೆಯುಳಿಕೆಗಳಿಗೆ ಇಂಟ್ಯಾಕ್ ಸಂಸ್ಥೆಯಿಂದ ಪುನರ್ಜನನ, ಹೊಸ ಚೈತನ್ಯ, ಹೊಸ ಹುರುಪು, ಹೊಸ ಮೆರುಗು. ಇದು ಇಂಟ್ಯಾಕ್ ಕಲಾ ಬದುಕಿಗೆ ಸಲ್ಲಿಸುತ್ತಿರುವ ಸಾರ್ಥಕ ಸೇವೆ. ರವಿ ಕಾಣದ ರವಿವರ್ಮನ ಕಾಲದ ಮೈಸೂರು, ತಂಜಾವೂರು ಮೊದಲಾದ ಹಳೆಯ ಚಿತ್ರಗಳನ್ನು ಇಲ್ಲಿ ಸುರಕ್ಷಿತವಾಗಿ ಕಾಪಾಡಿಕೊಂಡು ಬರಲು ಶ್ರಮಿಸಲಾಗುತ್ತಿದೆ.
ನಮ್ಮ ಪುರಾತನ ಸ್ಮಾರಕಗಳು, ದೇವಾಲಯಗಳು, ಇತರ ಭವ್ಯ ಕಟ್ಟಡಗಳು, ಶಿಲ್ಪಗಳು ಮತ್ತು ನಾನಾ ವಿಧವಾದ ಚಿತ್ರಗಳು, ಈ ರೀತಿಯಾದ ನಾನಾ ಕಲಾಕೃತಿಗಳು, ಇವುಗಳೆಲ್ಲವೂ ನಮ್ಮ ಸಾಂಸ್ಕೃತಿಕ ಸಂಪತ್ತು ಎಂದು ಹೇಳಬಹುದು. ಈ ಅಮೂಲ್ಯ ಸಾಂಸ್ಕೃತಿಕ ಸಂಪತ್ತಿನ ಸಂರಕ್ಷಣೆಗೋಸ್ಕರ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸವಿಯಲ್ಲಿ ನಮ್ಮ ಪೂರ್ವ ಪ್ರಧಾನಿ ರಾಜೀವ್ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ಇಂಟ್ಯಾಕ್ ಸಂಸ್ಥೆಯ ಸ್ಥಾಪನೆಯಾಯಿತು. Indian National Trust for Art and Cultural Heritage ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸವಿಯಲ್ಲಿ ಬೆಂಗಳೂರಲ್ಲಿ ಈ ಕೇಂದ್ರದ ಸ್ಥಾಪನೆಯಾಯಿತು. ಗವರ್ನರ್ ಆದ ಖುರ್ಷಿದ್ ಆಲಂ ಖಾನ್ ರವರು ಉದ್ಘಾಟನೆ ಮಾಡಿದರು. ಇಲ್ಲಿ ಶಿಥಿಲವಾದ ಪುರಾತನ ಚಿತ್ರಗಳ ಜೀರ್ಣೋದ್ಧಾರ ಆಗ್ತಾ ಇದೆ, ಪುನರ್ಲೇಪ ಆಗ್ತಾ ಇದೆ. ಅದಕ್ಕೆ ಅದು ನಾವು ಕಾನ್ಸರ್ವೇಷನ್ ಆ್ಯಂಡ್ ರೆಸ್ಟೋರೇಷನ್ ಅಂತ ಹೇಳ್ತಾ ಇದ್ದೀವಿ. ಇದನ್ನು ವೈಜ್ಞಾನಿಕ ರೂಪದಿಂದ ಮಾಡ್ತಾ ಇದ್ದೇವೆ. ಕೇವಲ ಕಲೆ ಮಾತ್ರವಲ್ಲದೆ ಇಲ್ಲಿ ಸಾಕಷ್ಟು ವೈಜ್ಞಾನಿಕ ಉಪಕರಣಗಳ, ಪದ್ಧತಿಗಳ ಉಪಯೋಗ ಆಗುತ್ತೆ.
ಈ ತೈಲವರ್ಣ ಚಿತ್ರ ಮೈಸೂರಿನ ಪುರಾತತ್ವ ಇಲಾಖೆಯಿಂದ ಬಂದಿದೆ. ಇದು ಸುಮಾರು ನೂರು ವರ್ಷ ಹಳೆಯ ಪೇಂಟಿಂಗ್. ಕ್ಯಾನ್ವಾಸ್ ಎಲ್ಲ ಪೂರ್ತಿ ಇಲ್ಲೆಲ್ಲ ಹರಿದು ಹೋಗಿತ್ತು. ಇದಕ್ಕೆ ನಾವು ಬ್ಯಾಕ್ ಸೈಡಿಂದ ಮತ್ತೊಂದು ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡಿದ್ದೀವಿ. ಮತ್ತು ಇದಕ್ಕೆ ಆರ್ಗ್ಯಾನಿಕ್ ಕೆಮಿಕಲ್ಸ್, ಐಸೋಪ್ರೊಪೈಲ್ ಆಲ್ಕೋಹಾಲ್ ಮತ್ತು ಸೆಲೋಸಾಲ್ವ್ ಅಂತ ಆ ಕೆಮಿಕಲ್ಸ್ನೆಲ್ಲ ಯೂಸ್ ಮಾಡಿಬಿಟ್ಟು ಇದ್ರ ಮೇಲ್ಗಡೆ ಒಂದು ವಾರ್ ಥಿಕ್ ವಾರ್ನಿಷ್ ಕೋಟಿಂಗ್ ಇತ್ತು, ಅದನ್ನು ರಿಮೂವ್ ಮಾಡಿದ್ದೀವಿ. ಇಲ್ಲಿ ಎಲ್ಲೆಲ್ಲಿ ಹರಿದು ಹೋಗಿದೆಯೋ ಪೇಂಟಿಂಗ್ ಅಲ್ಲೆಲ್ಲ ಗ್ಯಾಪ್ಸನ್ನೆಲ್ಲ ಗ್ರೌಂಡನ್ನು ಪ್ರಿಪೇರ್ ಮಾಡಿಬಿಟ್ಟು ಫಿಲ್ ಮಾಡಿದ್ದೀವಿ. ಮತ್ತು ಅದೇ ಕಲರನ್ನು ತೊಗೊಂಡ್ಬಿಟ್ಟು ರೀಟಚ್ ಮಾಡಿದ್ದೀವಿ.
ಈ ತೈಲಚಿತ್ರನ ಪೂರ್ತಿಗೊಳಿಸೋದಕ್ಕೆ ಎಷ್ಟು ಕಾಲ ಬೇಕಾಗುತ್ತೆ?
ಸುಮಾರು ಹದಿನೈದರಿಂದ ಒಂದು ಹದಿನೈದು ದಿನದಿಂದ ಒಂದು ತಿಂಗಳವರೆಗೂ ಬೇಕಾಗುತ್ತೆ. ಇನ್ನೂ ತುಂಬ ಪ್ರಾಬ್ಲಮ್ಸ್ ಇದ್ದರೆ ಒಂದು ತಿಂಗಳಿಗಿಂತ ಜಾಸ್ತಿನೂ ಬೇಕಾಗ್ಬೋದು. ಮೊದಲಿಂದನೂ ನಾನು ಪೇಂಟಿಂಗಲ್ಲಿ ತುಂಬ ಆಸಕ್ತಿ ಇದ್ದವಳು ಮತ್ತು ಪೇಂಟಿಂಗಲ್ಲೇ ನಾನು ಕೋರ್ಸನ್ನು ಕೂಡ ಮಾಡಿದ್ದೆ. ಈಗ ಈ ಅಳಿದು ಹೋಗ್ತಾ ಇರುವಂಥ ನಮ್ಮ ಭಾರತೀಯ ಸಂಸ್ಕೃತಿಯ ಹಳೆಯ ತೈಲವರ್ಣ ಚಿತ್ರಗಳು ಅಥವಾ ಸಾಂಪ್ರದಾಯಿಕ ಚಿತ್ರಗಳನ್ನು ನಾವು ಉಳಿಸಿ ಬೆಳೆಸ್ತಾ ಇದ್ದೀವಿ ಅಂತಂದರೆ ಇದು ನಮಗೆ ತುಂಬ ಹೆಮ್ಮೆಯ ವಿಷಯ. I really feel proud of it.
ನಾನು ಸುಮಾರು ಏಯ್ಟ್ ಮಂತ್ಸಿಂದ ಈ ತರಬೇತಿ ಪಡಿತಾ ಇದ್ದೀನಿ ಇಲ್ಲಿ. I am basically an art student and ನನಗೆ ಈ ವರ್ಕ್ ಮಾಡ್ಲಿಕ್ಕೆ ಬಹಳ ಖುಷಿಯಾಗುತ್ತೆ.